ಹೇಳ್ಕೊಳ್ಳಿ ಸೈಡ್ಗೆ ಆಗಲ್ವಾ?
ಹೋಗ್ಬೇಕು,
ಅದೇ ಎದುರ್ಬೇಕು.
ಅದೇ ಹೋಗ್ಬೇಕು.
ಮಾಮೂಲಿ ಪ್ರತಿ ವರ್ಷ ಹಿಂಗೆ ಹೊಡ್ಕೊ ಬರ್ತಿದ್ದೀರಿ. ಯಾಕೆ ಏನಾಯ್ತು ಈ ಸಲ?
ಗಂಡು ಹೋಗ್ಬಿಡದ ಬಿಸ್ಲಾಗ್ಬಿಡ್ತಲ್ಲ,
ಹಾ, ಮತ್ತೆ ನೀರ್ ಗೀರ್ ಕುಡಿಸ್ಬೇಕು ತಾನೆ?
ನೀರು ಕುಡ್ಸಕ್ಕಲ್ಲ.
ಆಗಲ್ಲ.
ಈಗ ಗಂಡು ನಾವ
ಹಾ, ಮತ್ತೆ ಏನಕ್ಕೆ ಹೊಡ್ಕೊ ಬರೋದು ಹಿಂಗೆ?
ಪೂಜೆ ಪೂಜೆ ಮಾಡ್ಸಕ್
ಹಾ, ಪೂಜೆ ಮಾಡ್ಸಕ್ಕೆ ವರ್ಷ ವರ್ಷನೂ ಬಂದರ್ಯಾ? ಅಲ್ಲಪ್ಪ, ವಾಹನಗಳಿವೆ ತಾನೆ? ಮೊದ್ಲಾದ್ರೂ ವಾಹನಗಳಿರ್ಲಿಲ್ಲ, ಹೊಡ್ಕೊಂಬತ್ತಿದ್ರು. ಬೇಡ ಕಣ್ರಿ, ಬಿಟ್ಬಿಡ್ರೆ, ಇದು ಪದ್ಧತಿ ಸರಿ ಇಲ್ಲ. ಪ್ರಾಣಿಗಳು ಸತ್ತೋಯ್ತವಲ್ವ ಹಿಂಗಾದ್ರೆ? ಎಷ್ಟು ಹಿಂಸೆ ಅಲ್ವಾ ಅದಕ್ಕೆ?
ವೈದ್ಯ ಮನೆ ಬರೋದು ಅಷ್ಟೇ.
ಅಲ್ಲ, ಮನ್ಗದೆ ಒಪ್ಕೊಂಡೆಪ್ಪ, ಇಲ್ಲ ಅಂತಲ್ಲ. ಪಾಪ ಎಷ್ಟು ಹಿಂಸೆ ಅದಕ್ಕೆ. ಏ ಹೊಡಿಬೇಡ ಇರ ಮರೆ, ಸ್ವಲ್ಪ ತಾಲಿ. ಇವತ್ತೇನು ವಾಹನಗಳು ಹೆಚ್ಚಿಗೆ ಬರಲ್ಲ ಇರಪ್ಪ. ಇವತ್ತೇನು ವಾಹನಗಳು ಹೆಚ್ಚಿಗೆ ಬರಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಳ್ಳಿ ಇರು.
ಆಮೇಲೆ ಚಡ ಒಂದೇ ಸಮ ಸೇಯ್ಬೇಕಲ್ಲ, ಚಡ ಎಳಿಬೇಕಲ್ಲ ಒಂದೇ ಸಮ.
ಏನಪ್ಪ ನಿಲ್ಸ್ಬಿಡ್ರಪ್ಪ, ಬೇಡ, ಇವೆಲ್ಲ ಚೆನ್ನಾಗಿಲ್ಲ ಇದು. ಯಾಕಂದ್ರೆ ಪಾಪ ಅದಕ್ಕೆ ಎಷ್ಟು ದಣುವು ನಮ್ಗೆ ಗೊತ್ತಾದ್ದ, ನಮ್ಗೆ ಅದು ಇಷ್ಟು ದಣಿತಾದೆ ಅಂತ ಗೊತ್ತಾದ್ದೇಳು ಆಯ್ತಾ ಇಲ್ಲ ಅದಕ್ಕೆ. ಹೌದು, ಮೊದ್ಲು ವಾಹನಗಳಿರ್ಲಿಲ್ಲ, ಹೊಡ್ಕೊಂಡ್ ಬರೋರು. ಹಳೆ ಕಾಲ ಅದೊಂದು ಪದ್ಧತಿ. ಓಕೆ, ಬರ್ಲಿ. ಆಗದೆ ಇರೋದ್ನ ಪ್ರಾಣಿಗಳನ್ನ ಯಾಕಪ್ಪ ಇವ್ರು ಹಿಂಗೆ?
ಎತ್ತಿ ಬಿತ್ತೋಗಲ್ಲ ನಮ್ಮ ಕೈಲೇ ತಡ್ಕೊಳಕ್ಕಾಗಲ್ಲ.
ನಾವೇನಾರು ಹೇಳಿದ್ರೆ ಬಾಯಿ ಬಂದಾಗ ಬೈತಾರೆ ನಮ್ನೆ. ಏನಿಲ್ಲ ಏನಿಲ್ಲ, ನಿಮ್ನೆಲ್ಲ.
ಮೊದ್ಲೊಂಥರ ಹಿಂಗೆ ಹಾಗೆ ಹೇಳ್ತು
ಹಾ,
ಅದು ಸ್ಕೂಲ ಬಿಡೋರ ಇತ್ತು ನಮ್ ಕೊಟ್ಬಿಡುತ್ತಾ
ಇವತ್ತು ಗಾಡಿಗಳು ಹೆಚ್ಚಿಗೆ ಬರಲ್ಲ, ಸ್ವಲ್ಪ ಇರ್ಲಿ ಬಿಡಿ, ಸ್ವಲ್ಪ ಹೊತ್ತು ಏನೂ ಆಗಲ್ಲ.
ಬಸ್ಸು ಕರ್ಕೊಂಡು ಕಾಲು ಹಿಡ್ಬಿಡ್ತು, ಕಾಲು ಹಿಡ್ದು ನೋಡ್ಬಿಡ್ತು.
ಇಲ್ಲ, ಕಾಲ್ನ ಒಂದ್ ಸ್ವಲ್ಪ ಹಿಂಗೆ ಸೈಡ್ಗೆ ಎಳ್ಕೊಳ್ಳಿ ಅಷ್ಟೇ ಬಂದಾಗ. ತುಂಬಾ ಟ್ರಸ್ಟ್ ಮಾಡಬೇಡಿ ಅದನ್ನ. ಒಂದ್ ಸ್ವಲ್ಪ ಸೈಡ್ಗೆ ಎಳ್ಕೊಳ್ಳಿ ಕಾಲ್ನ.
ನೀರು ಬಿಡ್ತಾ ಕಾಲು ನಿಲ್ತೇಗ.
ಕಾಲ್ ಎಳ್ಕ, ಕಾಲ್ ಎಳ್ಕ ಅಷ್ಟೇ. ಹೋಯ್ತೆ, ಗಾಡಿಗಳು ಹೋಗುತ್ತೆ, ಏನೋ ತೊಂದ್ರೆ ಇಲ್ಲ. ನಿಧಾನಕ್ಕೆ ಹೋಗಿ ಸಾ.
ಓಯ್ಯೋ ಬರ್ಬೋದು, ಬನ್ರಿ ಬಣ್ಣ ಬರ್ಬೋದು.
ಏನಾಯ್ತು?
ಹೋಗೋಣ ಹೋಗೋಣ, ಹೋಗುತ್ತೆ. ಇರ್ರಿ, ಗಾಬರಿ ಬೀಳಿಸ್ಬೇಡಿ. ಓಲೆ ಅವು ಗಾಡಿಗಳು ಹೊಂಟೋಲಿ ಇರ್ರಿ. ಆ ಗಾಡಿಗಳು ಬತ್ತು ಅಂತ ನೀವು ಗಾಬರಿ ಬೀಳ್ಬೇಡಿ, ಇರ್ರಿ. ಓಲಿ ಅವು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ನಿಧಾನಕ್ಕೆ ಇದು ಮಾಡ್ಕೊಂಡು ಹೋಗೋಣ. ಸ್ವಲ್ಪ ಗಾಬರಿ ಬೀಳ್ಸ್ಬೇಡಿ. ಓ ಸುಮಾರಾಗಿ ಹೋಗಕ್ಕಪ್ಪ. ನೋಡಿ, ನಾನು ಆಗಾಗ ಹೇಳ್ತಾ ಇದ್ದೆ ನೋಡಿ, ಎತ್ತಿನ ಗಾಡಿನಲ್ಲಿ ಪ್ರಾಣಿಗಳಿಗೆ ತುಂಬ ಹಿಂಸೆ ಆಗುತ್ತೆ, ಅವನು ಕರ್ಕೊಂಬರ್ಬೇಡಿ ಅಂತಕ್ಕಂಥ ಒಂದು ಸಂದೇಶವನ್ನು ಹೇಳ್ತಾ ಇದ್ದೆ. ತುಂಬ ಜನ ನನ್ನ ಬೈತಿದ್ರು, ನೆಗೆಟಿವ್ ಕಮೆಂಟ್ ಹಾಕೊಂಡು ನನ್ನ ಬಾಯಿ ಬಂದಾಗೆಲ್ಲ ಬೈತಿದ್ರು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ನಿಮ್ಮ ಕಣ್ಣೆದುರುಗಡೆ ಏನು ಸಮಸ್ಯೆ ಆಗಿದೆ ಅಂತ ತೋರಿಸಿದ್ದೀನಿ. ನಾವು ಪ್ರಾಣಿಗಳ ಒಂದು ಆರೋಗ್ಯದ ಕಡೆ ಹೆಚ್ಚಿನ ಒಲವನ್ನು ತೋರಿಸಿ ನಾವು ಈ ಥರ ಒಂದು ಸಂದೇಶ ನೀಡಿದ್ದೀವಿ ಅಷ್ಟೇ. ಅದನ್ನು ಹೊರತುಪಡಿಸಿ ಯಾವುದೇ ತರಹದ ದುರುದ್ದೇಶಗಳಿಲ್ಲ. ನಮ್ಮ ರೈತರು ಚೆನ್ನಾಗಿರ್ಬೇಕಂತಲೇ ನಾವು ಆಶಿಸೋದು. ಸೊ ನಮ್ಮ ರೈತರಿಗೆ ಯಾವುದೇ ತರಹದ ತೊಂದರೆಗಳಾಗಬಾರ್ದು. ರೈತರು ಏನು ಇವತ್ತೊಂದು ದಿವಸ ಸಾರಿಗೆ ವ್ಯವಸ್ಥೆಗಳಿದೆ, ದಯವಿಟ್ಟು ರೈತರು ಅರ್ಥ ಮಾಡ್ಕೊಳ್ಳಿ. ಏನು ಈ ಥರ ಒಂದು ಗಾಡಿಗಳಲ್ಲಿ ಮಹದೇಶ್ವರ ಬೆಟ್ಟಕ್ಕೆ ಈ ಥರ ಪ್ರಾಣಿಗಳನ್ನು, ಅಂದರೆ ನಮ್ಮ ಸಾಕು ಪ್ರಾಣಿಗಳನ್ನು ಈ ಥರ ಕರ್ಕೊಂಡು ಬರಬೇಡಿ ಅಂತ ಹೇಳೋಕ್ಕೆ ನಾನು ಇಚ್ಛಿಸ್ತೀನಿ. ಇದ್ರಲ್ಲೂ ತಪ್ಪಿದೆ ಸಾರ್, ನೀವು ಹೇಳೋದು ತಪ್ಪು ಅಂದರೆ ನನ್ನ ಬಾಯಿ ಬಂದ ಬೈಕೊಡ್ರಪ್ಪ, ಇಷ್ಟು ಹೇಳಬಲ್ಲೆ. ಸೊ ನಮ್ಮ ರೈತರಲ್ಲಿ ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ಹಸು ಪಾಪ ಬಿದ್ದೋಗಿದೆ ಅಲ್ಲಿ. ತಾವು ಈಗಾಗಲೇ ಒಂದು ಎತ್ತನ್ನು ವೀಕ್ಷಣೆ ಮಾಡಿದ್ರಿ, ಅದಕ್ಕೆ ಹತ್ತಕ್ಕಾಯ್ತಿಲ್ಲ, ಸಾಮರ್ಥ್ಯ ಸಾಕಾಗ್ತಾ ಇಲ್ಲ. ದಯವಿಟ್ಟು ನನ್ನಲ್ಲಿ ಏನಾದ್ರು ತಪ್ಪಿದ್ರೆ ನಿಮ್ಮಿಷ್ಟ, ನೀವು ಬೈಕೊಳ್ಬೋದು. ನಾನು ರೈತರಲ್ಲೇ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಪ್ಪ ಅಷ್ಟೇ, ಇನ್ನೇನು ಹೇಳೋದಕ್ಕೆ ಇಚ್ಛಿಸಲ್ಲ. ಕಣ್ಣೆದುರುಗಡೆ ದೃಶ್ಯವನ್ನು ನೋಡಿದ್ದೀವಿ, ಆದ್ದರಿಂದ ನನ್ನ ಒಂದು ಎರಡು ಅನಿಸಿಕೆ ಅಷ್ಟೇ. ಇಲ್ಲ ಸರ್ ಇದು ಈ ಥರ ಆ ಥರ ಅಂತ ಏನಾದ್ರು ಹೇಳಾಗಿದ್ರೆ ಹೇಳಿ, ಕಮೆಂಟ್ ಹಾಕಾಗಿದ್ರೆ ಹಾಕಿ.